ಮಳವಳ್ಳಿಯಲ್ಲಿ ಕೆಲಸದ ನಿಮಿತ್ತ ಅಧಿಕಾರಿಗಳು ಶಾಸಕರನ್ನು ಭೇಟಿ ಮಾಡಲು ಮನೆಗೆ ಹೋದಾಗ ಅವರ ಪುತ್ರನಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಅದಕ್ಕೆ ವಿಶೇಷ ಅರ್ಥ ಕಲ್ಪಿಸುವ ಅಗತ್ಯವಿಲ್ಲ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ಹೇಳಿದರು. ಮಳವಳ್ಳಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಭಾನುವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಮಾಜಿ ಶಾಸಕರು ಸುದ್ದಿಗೋಷ್ಠಿಯಲ್ಲಿ ಶಾಸಕರ ಪುತ್ರನ ಹುಟ್ಟುಹಬ್ಬದ ವಿಚಾರವನ್ನು ಮುಂದಿಟ್ಟುಕೊಂಡು ಅಪಪ್ರಚಾರ ಮಾಡುತ್ತಿರುವ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ತಾಲೂಕಿನ ಅಭಿವೃದ್ಧಿ ವಿಚಾರದಲ್ಲಿ ಲೋಪದೋಷಗಳು ಕಂಡುಬಂದರೆ ಪ್ರಶ್ನೆ ಮಾಡಲಿ, ಅದನ್ನು ಬಿಟ್ಟು ಸಣ್ಣ ಪುಟ್ಟ ವಿಚಾರಗಳನ್ನು ಮುಂದಿಟ್ಟುಕೊಂಡು ಕ್ಷೇತ್ರದ ಜನರನ್ನು ದಿಕ್ಕು ತಪ್ಪಿಸುತ್ತಿದ್ದಾರೆ. ಇದು ಅವರಿಗೆ ಘನತೆ ತಂದು ಕೊಡುವುದಿಲ್ಲ. ಎರಡು ಬಾರಿ ಶಾಸಕರಾಗಿರುವರು ನೀವು ಅಭಿವೃದ್ಧಿ ಪರವಾಗಿ ಲೋಪದೋಷಗಳಿದ್ದರೆ ಎಚ್ಚರಿಸಿ, ಅದನ್ನು ಬಿಟ್ಟು ಶಾಸಕರ ಪುತ್ರನ ಹುಟ್ಟುಹಬ್ಬದ ವಿಚಾರವನ್ನು ಮುಂದಿಟ್ಟುಕೊಂಡು ಸಣ್ಣತನದ ರಾಜಕೀಯ ಮಾಡಬೇಡಿ ಎಂದು ತಿರುಗೇಟು ನೀಡಿದರು. ಗ್ರಾಮೀಣ ವಿಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು ಮಾತನಾಡಿ, ಮಾಜಿ ಶಾಸಕರು ಅಕ್ರಮ ಮರಳು ದಂಧೆ ಮಾಡುವವರನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಅಕ್ರಮ ಮರಳು ದಂಧೆ ಬಗ್ಗೆ ಮಾತನಾಡುತ್ತಾರೆ. ಅಕ್ರಮ ಮರಳು ದಂಧೆ ಮಾಡುತ್ತಿರುವವರು ಅವರ ಪಕ್ಷದವರೇ. ಅದಕ್ಕೆ ನಮ್ಮ ಬಳಿ ಸಾಕ್ಷಿ ಇದೆ. ನೀವು ಶಾಸಕರಾಗಿದ್ದ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಭೂ ಅಕ್ರಮ ನಡೆದಿದೆ. ನೀವು ಹಾಕಿಸಿಕೊಂಡ ಅಧಿಕಾರಿಗಳು ಆ ಸಮಯದಲ್ಲಿ ಇದ್ದರು, ಆ ಕುರಿತು ಪ್ರತಿಕ್ರಿಯೆ ನೀಡಿ. ಹನಿ ನೀರಾವರಿ ಯೋಜನೆಗೆ ನನ್ನ ಅವಧಿಯಲ್ಲಿ ಚಾಲನೆ ನೀಡಿದ್ದೆ ಅಂತ ಹೇಳುತ್ತೀರಿ. ನೀವು ಆಗ ಚಾಲನೆ ನೀಡಿದ್ದರೆ ಆ ಭಾಗದ ಜನರು ಏಕೆ ನೀರು ಇಲ್ಲದೆ ವ್ಯವಸಾಯ ಮಾಡಲಾರದೆ ಜಮೀನನ್ನು ಪಾಳು ಬಿಡುತ್ತಿದ್ದರು? ನೀವು ಈ ರೀತಿ ಇಲ್ಲಸಲ್ಲದ ಆರೋಪಗಳನ್ನು ಮತ್ತು ಸುಳ್ಳು ಸುದ್ದಿಗಳನ್ನು ಹರಡುವುದನ್ನು ನಿಲ್ಲಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಚಿಕ್ಕಲಿಂಗಯ್ಯ, ಮನ್ಮುಲ್ ನಿರ್ದೇಶಕ ವಿಶ್ವಾಸ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಸುಜಾತಾ ಪುಟ್ಟು, ಮುಖಂಡರಾದ ಮಾರ್ಕಾಲ್ ಮಾಧು, ರವೀಂದ್ರ ಕುಮಾರ್, ದೇವರಾಜು, ಕುಳ್ಳ ಚೆನ್ನಂಕಯ್ಯ, ದ್ಯಾಪೇಗೌಡ, ಎಂಎನ್ ಜಯರಾಜು, ಮಹದೇವಯ್ಯ, ರೋಹಿತ್, ಕಿರಣ್ ಶಂಕರ್, ಕುಂದೂರು ಪ್ರಕಾಶ್, ಶಾಂತರಾಜು, ಶಿವಮಾದೇಗೌಡ ಸೇರಿದಂತೆ ಇತರರು ಹಾಜರಿದ್ದರು. ವರದಿ Girish, N K S T V four, Malavalli.
ಮಾಜಿ ಶಾಸಕರಾದಂಥ ಅನ್ನದಾನಿಯವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದೇನೋ ಅಧಿಕಾರಿಗಳೆಲ್ಲ ಹೋಗ್ಬಿಟ್ಟು ಅವ್ರಿಗೆ ಹೂನಾರ ಹಾಕ್ಬಿಟ್ಟವ್ರೆ, ಭಾರಿ ಇದು ಅಂತ ಅಂದ್ಬಿಟ್ಟು. ಒಬ್ಬ ಶಾಸಕರಾದವರು ಒಂದು ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಶಾಸಕರು ಇದ್ದಾಗ ಅವ್ರ ಮನೆಗೆ ಹೋಗ್ತಾರೆ. ಇದೇನು ಹೊಸ್ದಾಗೇನು ಅಧಿಕಾರಿಗಳು ಮನೆಗೆ ಹೋಗ್ತಿಲ್ಲ.
ಅವರು ಶಾಸಕರಾಗ್ತಾವಳಿಂದ ಮನೆಗೆ ಹೋಗ್ತಾರೆ, ಪ್ರತಿಯೊಂದು ಅವ್ರ ಕ ಅವರ ಏನು ಕೆಲಸ ಕಾರ್ಯಗಳನ್ನ ಅಲ್ಲೂ ಹೇಳ್ತಾರೆ, ನಮ್ಮ ಶಾಸಕರ ಕಚೇರಿಯಲ್ಲೂ ಹೇಳ್ತಾರೆ. ಅಲ್ಲಿಗೆ ಬರ್ದಾಗ ಅಲ್ಲಿ ಕರ್ಸ್ಕೊಳ್ತಾರೆ, ಮನೆಗೆ ಹೇಳ್ತಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಆ ಟೈಮಲ್ಲಿ ಅವ್ರ ಮಗಂದು ಒಂದು ಹುಟ್ಟುಹಬ್ಬ ಇತ್ತು, ಸಾಯಂಕಾಲ ಹೋಗಿ ಅವ್ರಿಗೂ ಆ ಟೈಮಲ್ಲಿ ವಿಶ್ ಮಾಡಿದ್ದಾರೆ. ಅದೇ ಒಂದು ದೊಡ್ಡ ಇದು ಅನ್ಕೊಂಡು ಅವರು ಒಂದು ಯಾವುದೋ ಒಂದು ಪ ಒಂದು ಫೋಟೋನ ತಗೊಂಡು ಹಾಕಿದ್ದಾರೆ. ಅದು ತಪ್ಪದು. ಅವರು ಹೇಳ್ತಿರೋದು ಭಾರಿ ಒಂಥರ ಇದು, ಅವರು ಅವ್ರ ಅತಿರೇಕ ಆಯಿತು. ಒಂದು ಹುಟ್ಟುಹಬ್ಬ ಮಾಡೋದಕ್ಕೆ ಯಾಕೆ ಅದ್ರ ಬಗ್ಗೆ ನಮ್ಮ ಯುವರಾಜನ ಬಗ್ಗೆ ಹೆದರಿಕೆ ಅವ್ರಿಗೆ? ಅವ್ರೇನು ಈ ತಕ್ಷಣ ಏನು ರಾಜಕೀಯಕ್ಕೆ ಏನು ಇನ್ನೂ ಬೇಕು ಬರ್ತಾರೆ ಅವರು, ಇನ್ನೂ ಬೇಕು, ಇನ್ನೂ ಒಂದು ಇಪ್ಪತ್ತು ವರ್ಷ ಕಾಯಿರೆ, ಇನ್ನೂ ಇಪ್ಪತ್ತು ವರ್ಷ ಗಂಟ ನರೇಂದ್ರ ಸ್ವಾಮಿ ಅವರೇ ಶಾಸಕರಾಗಿರ್ತಾರೆ, ಆಮೇಲೆ ಅವ್ರು ಬರ್ತಾರೆ. ಯಾಕೆ ಬರೀ ಹುಟ್ಟಿದ ಹಬ್ಬದ್ದೇ ಒಂದು ಬಿಂಬಿಸೋದು ಅವರು? ಏನು ಇದು ಉಂಟಾ? ಇದು ಎಲ್ಲೆಲ್ಲಿ ಎಂತೆಂತ ಈಗ ಹೋಗ್ಲಿ, ನಾವು ಮಾರಳ್ಳಿ ದೇವಸ್ಥಾನದಲ್ಲಿ ಮಾಡಿದ್ದೋ ಎಲ್ಲ ನಮ್ಮ ಕಾರ್ಯಕರ್ತರು ಒಳ್ಳೆ ಎಲ್ರಿಗೂ ಅವ್ರ ಮನೆಗೆ ಹೋದಾಗ ಪ್ರೀತಿ ವಿಶ್ವಾಸವಾಗಿ ಕಾಣ್ತಾರೆ ಅವರು ಯುವರಾಜರವರು. ಆ ಒಂದು ಉದ್ದೇಶದಿಂದ ನಾವು ಮಾರಳ್ಳಿ ದೇವಸ್ಥಾನದಲ್ಲಿ ಅವ್ರಿಗೆ ಒಂದು ವಿಶೇಷ ಪೂಜೆ ಮಾಡಿ ಅವ್ರಿಗೊಂದು ಇದನ್ನು ಮಾಡ್ದೋ, ಹುಟ್ಟುಹಬ್ಬ ಮಾಡ್ದೋ. ಆ ಹುಟ್ಟುಹಬ್ಬಕ್ಕೆ ಯಾವ ಅಧಿಕಾರಿಗಳು ಬಂದಿಲ್ವಲ್ಲ, ಸಾಯಂಕಾಲ ಶಾಸಕರು ಬಂದಾಗ ಹೋಗಿದ್ರು, ಅದ್ರಲ್ಲಿ ಏನು ತಪ್ಪಿಲ್ಲ. ಮತ್ತು ಇದಲ್ಲದೆ ನಮ್ಮ ಇಲ್ಲಿದು ಇರಿಗೇಷನ್ ಬಿಜಿಪುರ ಹನಿ ನೀರಾವರಿ ಯೋಜನೆ, ಅದು ಒಳ್ಳೆಯ ಅವರ ಕನಸಿನ ಯೋಜನೆ. ಅದು ಇವತ್ತು ಬರಡಾಗಿದ್ದ ಭೂಮಿನ ಹಸಿರು ಮಾಡಿದ ಇವತ್ತು ಇವತ್ತು ಅದನ್ನ ಒಂದು ಇದು ಕಾವೇರಿ ನೀ ನೀರಾವರಿ ನಿಗಮದವರು ಮತ್ತು ಇರಿಗೇಷನ್ನು ಅವರು ಅವರೆಲ್ಲ ಸೇರ್ಕೊಂಡು ಸ್ವಸಹಾಯ ಸಾಧ ನಮ್ಮ ರೈತರುಗಳೇ ಮಾಡ್ಕೊಂಡಿರುವಂಥ ಒಂದು ಸಹಕಾರ ಸಂಘಗಳ ಮುಖಾಂತರ ಸಾಮೂಹಿಕ ಕೃಷಿ ಪದ್ಧತಿನ ಮಾಡ್ತಿದ್ದಾರೆ. ಅದ್ರಲ್ಲಿ ಏನು ತಪ್ಪೇನಿಲ್ಲ. ಅದನ್ನ ಅವರು ಖಾಸಗಿ ಅವ್ರಿಗೆ ವಹಿಸ್ಕೊಡ್ತಾವ್ರೆ ಅಂತ ತಪ್ಪು ಮಾಹಿತಿನ ರೈತರಿಗೆ ಮೂಡಿಸ್ತಿದ್ದಾರೆ. ಅದನ್ನ ನಿಲ್ಲಿಸ್ಬೇಕು ಅವರು, ಯಾವತ್ತೂ ಆ ಥರ ತಪ್ಪು ಹೇಳ್ಬಾರ್ದು. ಅವರು ನೂರಾರು ಕೋಟಿ ತಂದು ಆ ಒಂದು ಪ್ರದೇಶನ ಅಭಿವೃದ್ಧಿ ಮಾಡ್ಸಿಕ್ ಮಾಡ್ತಿದ್ದಾರೆ. ಇವತ್ತು ಆ ತಿರ್ಗಾ ಬಹು ನೀರಾವರಿ ಯೋಜನೆ ಇರ್ಬೋದು ಮತ್ತು ರಸ್ತೆಗಳು ನೂರಾರು ಕೋಟಿ ರೂಪಾಯಿನಲ್ಲಿ ಮಾಡಿದ್ದಾರೆ. ಮತ್ತು ಇನ್ನು ಈಗ ಒಂದು ಪ್ರಜಾಸೌಧವನ್ನು ಸಹ ಅವರು ಮಂಜೂರು ಮಾಡಿದ್ದಾರೆ, ಎಲ್ಲ ಇಲಾಖೆನೂ ಒಂದೇ ತಾವು ಇರಬೇಕು ಅಂತ. ಆ ರೀತಿಯಾಗಿ ಅವರು ಒಂದು ಸುಮ್ಮ ಕುಂತಿಲ್ಲ, ಅವರು ಅನೇಕ ಕಾರ್ಯಕ್ರಮ ಯೋಜನೆಗಳನ್ನ ರೂಪಿಸ್ಕೊಂಡು ಬರ್ತಿದ್ದಾರೆ. ಮತ್ತು ಪದೇ ಪದೇ ಪೊಲೀಸ್ ಇಲಾಖೆನ ಟೀಕೆ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಗೆ ಆ ತನ್ನದೇ ಆದ ಗೌರವ ಇದೆ. ಪೊಲೀಸ್ ಇಲಾಖೆಗೆ ಬಕೆಟ್ ಹಿಡಿತಾರೆ, ಬಕೆಟ್ ಇದೇನಿದು, ಇದು ಅವ್ರದ್ದು ಏನೋ ಇದೇ ನಮ್ಗೆ ಅರ್ಥವಾಯ್ತಿಲ್ಲ. ಯಾಕೆ ಏನು ಬಕೆಟ್ ಹಿಡಿದವರು ಇವರು? I ಬಿಗೆ ಬಂದಿದ್ದಾಗೆಲ್ಲ ಬರ್ತಿರ್ಲಿಲ್ವಾ ಪೊಲೀಸ್ರವರು? ಅಧಿಕಾರಿಗಳನ್ನ ಇವರು I B ಕರೆಸ್ತಿರ್ಲಿಲ್ವಾ? ಅಧಿಕಾರಿಗಳೆಲ್ಲ ಬಂದಿದ್ದಾಗ I B ಕರೆಸ್ತಿರ್ಲಿಲ್ವಾ? ಇವರು ಸ ನರೇಂದ್ರ ಸ್ವಾಮಿ ಅವರು ನೇರ ಮನೆ, ಅವ್ರ ಸ್ವಂತ ಮನೆ ಮಾಡಿದ್ದಾರೆ, ಅಲ್ಲಿ ಕರ್ಸ್ಕೊತಾರೆ, ಮೊದ್ಲಿಂದುವೆ ಕರ್ಸಿ ಕಾರ್ಯಕ್ರಮ ಮಾಡ್ತಾರೆ. ಇಲ್ಲಿ ಶಾಸಕರ ಭವನದಲ್ಲೂ ಮಾಡ್ತಾರೆ. ಏನಿದು ಅಧಿಕಾರಿಗಳನ್ನ ಇಷ್ಟು ಕೇವಲವಾಗಿ ಪೊಲೀಸ್ ಇಲಾಖೆಯವರು, ಅದೇನು ಪೊಲೀಸ್ ಇಲಾಖೆಯವರು ಮೌನವಾಗಿ ಅವರೇ ಅಂದ್ರೆ ಅದೇನು ನಮಗೆ ಅನುಮಾನ. ಪದೇ ಪದೇ ಹೇಳ್ಬಾರ್ದು ಬಕೆಟ್ ಬಕೆಟ್ ಅಂತ ವ್ಯಂಗ್ಯವಾಗಿ, ಅದು ಭಾರಿ ತಪ್ಪಾಯ್ತದೆ, ಅದು ಬೇರೆ ಬೇರೆ ಅರ್ಥವಾಯ್ತದೆ. ಇವರ.
ಮಾಡ್ತಾ ಇರೋದು ಮಾಜಿ ಶಾಸಕರು ಅಂತ ಹೇಳ್ದ ಕೇಳಿದಾಗ ನನಗೇನೋ ಸಂತೋಷ ಆಗಿತ್ತು. ಯಾಕೆಂದ್ರೆ ಅವರು ಏನೋ ಒಂದು ಒಳ್ಳೆ ವಿಷಯದ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಏನದು ಒಳ್ಳೆ ವಿಷಯ ಅಂದ್ರೆ, ಇತ್ತೀಚೆಗೆ ವಿಧಾನಸೌಧದಲ್ಲಿ ಚರ್ಚೆಯಾಗಿ ನಮ್ಮ ರಾಜ್ಯ ಮಟ್ಟದ ಸಂಪುಟದಲ್ಲಿ ತೀರ್ಮಾನ ಆಗಿ ಒಂದು ಇಲ್ಲಿ ನಡೆದಿರುವಂಥ ಭೂ ಹಗರಣದ ಬಗ್ಗೆ ಐನೂರು ಎಕರೆ ಇದ್ರ ಬಗ್ಗೆ ಅವ್ಯವಹಾರದ ಬಗ್ಗೆ ತನಿಖೆ ನಡೆಸಿ ಅದರಲ್ಲಿ ಹಲವಾರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅದ್ರ ಬಗ್ಗೆ ತನಿಖೆ ಕೈಗೊಂಡಿರೋದಕ್ಕೆ ಅದ್ರ ಬಗ್ಗೆ ಶುಭ ಕೋರ್ತಾರೆ ಶಾಸಕರು, ನಮ್ಮ ಶಾಸಕರಿಗೆ ಮಾಜಿ ಶಾಸಕರು ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಶಾಸಕರ ಸಣ್ಣ ಬುದ್ಧಿ ಹೋಗೇ ಇಲ್ಲ ಅಂತ ಕಾಣುತ್ತೆ. ಯಾವುದೋ ಒಂದು ಮಗು ಹುಟ್ಟಹಬ್ಬದ ವಿಷಯ ತಗೊಂಡು ಮ್ಯಾಟರ್ ಮಾತಾಡೋದು ರಾಜ್ಯದಲ್ಲೆಲ್ಲ ದೇಶದಲ್ಲೇ ಮೊದಲನೇ ಯಾರೋ ಒಬ್ಬ ಮಾಜಿ ಎಮ್ ಎಲ್ ಎ ಒಂದು ಒಂದು ಹುಟ್ಟಹಬ್ಬದ ಬಗ್ಗೆ ಮಾತಾಡಿರುವಂತ ಕ್ಷುಲ್ಲಕ ವಿಷಯ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ ಅಂದ್ರೆ ಅದರಲ್ಲಿ ಅವ್ರು ಅರ್ಥ ಮಾಡ್ಕೊತಾ ಇದ್ದಾರೆ ಏನಂದ್ರೆ, ನನ್ನ ಜನಪ್ರಿಯತೆ ಅಥವಾ ನನ್ಗೇನು ವಿಷಯ ಇಲ್ಲ ಮಾತಾಡೋದಕ್ಕೆ, ಅದಕ್ಕೆ ಈ ವಿಷಯ ಇಟ್ಕೊಂಡು ಮಾತಾಡ್ತಾರೆ. ಆದ್ರೆ ನಿಜವಾಗ್ಲೂ ಒಂದು ಭೂ ಹಗರಣ ನಡೆದಿತ್ತು ಅವ್ರ ಅವಧಿಯಲ್ಲಿ. ಕಳೆದ ಐದು ವರ್ಷದಲ್ಲಿ ಅವ್ರ ಆಡಳಿತದಲ್ಲಿ ತಾಲೂಕಿನಲ್ಲಿ ಸಾವಿರಾರು ಎಕರೆ ಜಮೀನುಗಳನ್ನ ಒತ್ತುವರಿ ಆಗಿತ್ತು, ವ್ಯವಹಾರಗಳಾಗಿತ್ತು. ಯಾರ್ಯಾರು ಮಳವಳ್ಳಿ ತಾಲೂಕು ಆಫೀಸಿಂದ ಸಬ್ ರಿಜಿಸ್ಟ್ರಾರ್ ಇಂದ ಎಲ್ಲಾ ಇವ್ರುಗಳ ಮೇಲೂ ತನಿಖೆ ನಡೀತಾ ಇದೆ. ಅದ್ರ ಬಗ್ಗೆ ಮಾತಾಡಿ ಸ್ವಾಮಿ. ನಿಮ್ಮ ಹತ್ರ ದಾಖಲಾತಿ ಇದ್ರೆ ಅದನ್ನ ಕೊಡಿ, ಅಥವಾ ನನ್ನ ಅವಧಿಯಲ್ಲಿ ಹಿಂಗ್ ಹಿಂಗ್ ನಡೆದಿರೋದಕ್ಕೆ ಇಂತಿಂತ ಸಹಕಾರ ಕೊಡ್ತಾ ಇದೀನಿ ಅಂತ ಬಂದು ಸಹಕಾರ ಕೊಡಿ. ಪಬ್ಲಿಕ್ ಅಲ್ಲಿ ನೀವು ನರೇಂದ್ರ ಸ್ವಾಮಿ ಅವರು ಇಬ್ರು ನಿಂತು ಅವ್ಯವಹಾರ ಆಗಿರೋ ರೈತರ ಜಮೀನ ವಾ ಮೂಲ ವಾರಸುದಾರಕ್ಕೆ ಸರ್ಕಾರಕ್ಕೆ ಬಿಡುಗಡೆಗೊಳಿಸ್ಕೊಡಿ. ಅದು ಬಿಟ್ಟು ಆಡಳಿತ ಸರಿ ಇಲ್ಲ, ಆ ಮಗು ಹುಟ್ಟಹಬ್ಬ ನಡೀತಾ ಇದೆ, ಇದೇನ್ ಸ್ವಾಮಿ ಇದು, ನಿಮ್ ನಿಮ್ಗೆ ಎರಡು ಎರಡು ಬಾರಿ ನಮ್ಮ ಶಾಸಕರಾಗಿದ್ರಿ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ.